ನಗರದ ಪ್ರಮುಖ ಬಹು-ವಿಶೇಷತೆಯ ಹಾಗೂ ಆರೈಕೆ ಆಸ್ಪತ್ರೆಗಳಲ್ಲಿ ಒಂದಾದ ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆ ವಿಶ್ವ ಆಸ್ಟಿಯೋಪೊರೋಸಿಸ್ ದಿನದ ಅಂಗವಾಗಿ ಎಲುಬು ಆರೋಗ್ಯ ಮತ್ತು ಅಸ್ಥಿರಂಧ್ರತೆಯಿಂದ ಹೆಚ್ಚುತ್ತಿರುವ ಭಾರ ಎಂಬ ವಿಷಯದ ಮೇಲೆ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಿದೆ.
World osteoporosis day. Osteoporosis ಅನ್ನೋದು ಒಂದು ಸೈಲೆಂಟ್ ಡಿಸೀಸ್. ಏನಂದರೆ ಅದು ಯಾವ ಸಿಂಪ್ಟಮ್ಸ್ನು ನಮಗೆ ಕೊಡೋದಿಲ್ಲ. 50 ವರ್ಷದಿಂದ ಮೇಲ್ಪಟ್ಟವ್ರಿಗೆ ಒಂದು ಬೋನ್ ಸ್ಕ್ರೀನಿಂಗ್ ಆಗಬೇಕಾಗತ್ತೆ.
ಅದು ಇಂದ ಲೆಸ್ ಏಜ್ಗೆ ಡಯಾಬಿಟೀಸ್ ಪೇಷಂಟ್ಸ್ ಇದೆ, ರುಮಟಾಯ್ಡ್ ಆರ್ಥರೈಟಿಸ್, ಬೇರೆ ಬೇರೆ ಈ ಥರ ಎನಿ ಡಿಸೀಸ್ ಇದೆ, ಪೇಷಂಟ್ಸ್ ಸಪೋಸ್ ಸ್ಟಿರಾಯ್ಡ್ಸ್ ತಗೊಳ್ತಾ ಇದ್ದೀರಾ ಆರ್ ಎನಿ ಅದರ್ ಬೇರೆ ಪ್ರಾಬ್ಲಮ್ ಇದೆ, ಏನು ಪ್ರಾಬ್ಲಮಿಂದ ಮೂಳೆ ಎಫೆಕ್ಟ್ ಆಗುತ್ತೆ, ಅದು ಪೇಷಂಟ್ಸಲ್ಲಿ ಬೇಗ ಸ್ಕ್ರೀನಿಂಗ್ ಮಾಡಬೇಕು. But all women above the age of 65 and all men above 70, ಅದಕ್ಕೆ ಆಸ್ಟಿಯೋಪೋರೋಸಿಸ್ ಸ್ಕ್ರೀನಿಂಗ್ ತುಂಬ ಇಂಪಾರ್ಟೆಂಟ್ ಇದೆ.
ನಾವು ವಯಸ್ಸಾಗ್ತಾ ಇರಬೇಕಾದ್ರೆ ಸ್ಟ್ರಾಂಗ್ ಆಗಿ ನಮ್ಮ ಕೆಲಸವನ್ನು ನಾವೇ ಮಾಡಿಕೊಂಡು ಇಂಡಿಪೆಂಡೆಂಟ್ ಆಗಿರಬೇಕು ಅಂದರೆ ನಮ್ಮ ಬೋನ್ಸ್ ಮತ್ತು ಮಸಲ್ಸ್ ಸ್ಟ್ರಾಂಗ್ ಆಗಿರಬೇಕು.